ಅಕ್ಕ ಕ್ಯಾಚ್, ಅಕ್ಕ ಕ್ಯಾಚ್, ಅಕ್ಕ ಸೋಲ್ತು, ಅಕ್ಕ ಸೋಲ್ತು, ಅಕ್ಕ ಸೋಲ್ತು. ಇಲ್ಲ ಕಣಪ್ಪ, ನೀನ್ ಸರಿಯಾಗಿ ಹಸಿನಿಲ್ಲ, ನೀನ್ ಸರಿಯಾಗಿ ಹಸಿನಿಲ್ಲ. ಇಲ್ಲ ಅಕ್ಕ ಮೋಸ, ಅಕ್ಕ ಮೋಸ, ನೀನು ಸೋತೋದೆ ನೀನು. ಆಯ್ತಾಯ್ತು ಆಯ್ತು, ನೀನೇ ಗೆದ್ದೆ ಸರಿಯಾ? ಈಗ ಫಸ್ಟ್ ನಡದ? ಹ್ಞೂ ಆಯ್ತು. ಅಕ್ಕ ನೀನ್ ಮೋಸ ಮಾಡ್ಬೇಕಂತ ಹೋಗಕ್ಕ, ನಾನು ಗೆದ್ದಿದ್ದು. ಹ್ಞೂ ನೀನೇ ಗೆದ್ದೆ, ಆಯ್ತು, ನಿನ್ಗೆ ಒಂದು ಪಾಯಿಂಟ್ ಆಯ್ತಾ? ಹ್ಞೂ ಆಯ್ತು ಅಕ್ಕ. ಹ್ಞೂ ಚೆನ್ನಾಗಿದ್ದೀರಾ? ಯಾವ ಚಂದ ಬಾಬಾ ಬಾ. ಯಾರು ಹೇಳಿ ನೀವು? ಅದಕ್ಕವ ಮರ್ತೆ ಬಿಟ್ರೆ ನಮ್ಮ ಊರಿಗೆ ಬಂದಿತ್ತಿಲ್ಲ ನೀವು ಸೌಭಾಗ್ಯದ ಮನೆಗೆ? ಹ್ಞೂ ನೀವ್ಯಾರು? ಅದೇ ಕಣವ ಸೌಭಾಗ್ಯ ಇಲ್ವಾ, ಅವಳು ಸಾವಂತಿಯಾರ ಅವ್ವ ಅಲ್ವಾ ನಾನು? ಓಹೋ ನೀವೇ ಚೆನ್ನಾಗಿದ್ದೀರಾ? ತಪ್ಪು ತಿಳ್ಕೊಬೇಡಿ, ಎಲ್ಲ ನೋಡಿರೋ ಗ್ಯಾಪ್ನ ಬತ್ತು. ಅಯ್ಯೋ ಎಲ್ಲ ಒಂದ್ಸತಿ ಎರಡು ಸತಿ ಬಂದಿವಿ ಅಲ್ಲಿ ಅಲ್ವಾ, ಅದಕ್ಕೆ. ಇನ್ನು ನಿನ್ನ ಮಗಳೆಲ್ಲಿದ್ದಾಳು? ಒಳಗೆ ಒಳಗೆ ಒಳಗೆ. ಇವ್ಯಾರ ಐಕ್ಳು ಇಲ್ಲ ಆಡ್ತಾವಲ್ಲ, ಅವು ಯಾವ ಬೀದಿ ಹೋಗವು ಆಟಾಡ್ತವೆ, ಜಾಗ ಚೆನ್ನಾಗದಲ್ಲ.
ಓ, ಯಾವಾಗ ಬಂದ್ರಿ ಚಾಮಮ್ಮ?
ಓ ಬಾಪ, ನಿಮ್ಮ ಅವನಾರಿಗೆ ಆಫೀಸ್ಕೊಳ್ಳಿಲ್ಲ ನನ್ನ ನೀನಾರು ನೆನ್ಸ್ಕೊಂಡಿದೀಯಲ್ಲ. ಬಾಬಾ ವೈಕ್ಳು ಆಟಾಡ್ತವೆ, ಕಂಡವ್ರ ಮಕ್ಳೆಲ್ಲ ಮನೆ ತಕ್ಕ ಹಿಂಗೆ ತಂದ್ಕೊಬಾರ್ದು, ಆರೋಗ್ತವೆ. ಏಯ್ ಹೋಗ್ರಲ್ಲ ಸರಿ.
ಅಯ್ಯೋ ಚಾಮವ್ವ, ಯಾಕೆ ಹಂಗೆ ಅಂತ ಇದ್ದೀರಾ? ಅವ್ರು ನನ್ನ ಮಕ್ಕಳು.
ಹಾ ಅದ್ಯಾವಾಗ ಮದ್ವೆ ಅದಪ್ಪ ಇಷ್ಟು ಉದ್ದ ಮಕ್ಳು? ಅವ್ವ ಅದ್ ಯಾವಾಗ ಮದ್ವೆ ಅದೇ, ಅದು ಯಾವಾಗ ಇಷ್ಟು ಉದ್ದ ಮಕ್ಳು ಉಡುತ್ತೆ? ಏ ಕಾಪಿ ಕಾಯಿ ಸೋಗು.
ನೋಡಿ, ಇವು ನನ್ನ ಹೆಂಡತಿ ಮಕ್ಕಳು.
ನಿನ್ ಹೆಂಡತಿ ಮಕ್ಳು ಬೇರೆ, ನಿನ್ ಮಕ್ಳು ಬೇರೆ ಯಪ್ಪ. ಯಾಕೆ ಅಮ್ಮನ ಮಕ್ಳು ಅಮ್ಮನ ಮಕ್ಳು ಅಂದವ?
ಅಯ್ಯೋ ಹಾಗಲ್ಲ.
ನಿನ್ ಬಾಲಿ ಮುನ್ನಾಕ ಹೋಗಲಿ, ಸರ್ಬತ್ ಮಾಡಕ್ ಕೇಳೋಗು ನಿನ್ ಹೆಂಡ್ತಿಗೆ. ಓಲ ಒಳಿಕೆ. ಏನಪ್ಪ ಅದೇನು ಹೇಳ್ತಾ ಇದೀರಿ ಹೇಳು, ಸುಮ್ನಿರಿ, ಸುಮ್ ಕುತ್ಕೊಳ್ಳಿ ನೀವು. ಅದೇನು ಹೇಳ್ತಾ ಇದೆ ಮಗ ಹೇಳಿ. ಏನಪ್ಪ ಯಾರ ಮಕ್ಳವು?
ಅದಾ ನನ್ನ ಮಕ್ಕಳೇ.
ಏ ಒಂದ್ಸತಿ ಕೇಳೋ ನನ್ನ ಹೆಂಡತಿ ಮಕ್ಳು ಅಂತೆ, ಒಂದ್ಸತಿ ಕೇಳೋ ನನ್ನ ಮಕ್ಳು ಅಂತೆ.
ಅದೇನೇ ಹೇಳ್ತಾ ಇದ್ದೀನಲ್ಲ, ಅವು ನನ್ನ ಹೆಂಡತಿ ಮಕ್ಕಳೇನೆ. ಅಂದರೆ ಅವ್ರಿಗೆ ಹಿರಿಗಂಡನ ಮಕ್ಕಳು. ಇವಾಗ ನಾನು ಕರ್ಕೊ ಬಂದಿರೋದಲ್ವಾ, ನಾನು ಇವಾಗ ಮದುವೆ ಆಗಿರೋದು, ಅದರಿಂದ ಆ ಮಕ್ಕಳು ನನ್ನವು ಅಲ್ವಾ?
ಓಹ್ ಹಂಗಪ್ಪ, ಹ್ಞೂ ಸರಿ ಸರಿ. ಬಾಲಿ ಮುನ್ನಾಕ ಓಲ, ಅದೇನು ಸರ್ಬತ್ ಮಾಡ್ಸೋಲ್ಲ ಹೋಗಿ ಒಳಿಕೆ.
ಏನವ್ವ ಇರೋದು ಹೇಳ್ತಾ ಇದ್ದೀನಿ, ಇಲ್ದವ್ದು ಏನಾದರೂ ಹೇಳ್ತಾ ಇದ್ದೀನಾ? ಆ ಮಕ್ಕಳು ನನ್ನವು ಅಷ್ಟೇನೆ.
ಉಂಕತ್ ಓಲ. ಅಲ್ಲ ಕಣ್ಣಕ್ಕ, ನಿನ್ ತಪ್ಪು ತಿಳ್ಕೊಬೇಡ. ನಿನ್ನ ಮಗ ನೋಡಕ್ಕೆ ಇಷ್ಟು ಚೆನ್ನಾಗ ತೊಳೆದು ಮುತ್ನಂಗೆ ಇವ್ನಿಗೇನು ಕೇಳಿ ಬಂದಿದ್ದದು, ಅದಕ್ಕೆ ಹಂಗೆ ಅವಳನ್ನ ಕಟ್ಕೊಂಡಿದ್ದಾನು ಗಂಡು ಬಿಟ್ಟವಳನ್ನ. ಅಯ್ಯೋ ಬಾಯಲಿಟ್ಟಕ್ಕ, ಈ ಮಕ್ಕಳು ಬೇರೆ ಏನು ಕೆಲಸವೇ ಇಲ್ಲ ನಿನ್ನ ಮಗನಿಗೆ ಹಂಗಾರೆ. ನಾಳೆ ಎರಡು ಮಕ್ಕಳು ಆಗವೆ. ಬಾಯಲ್ಲಿ ಮುನ್ನಾಕ ನೋಡವ ನೋಡಿಲಿ ಚಮಿ ನನ್ನ ಮಗ ಅಂತೇವನ್ನೆಲ್ಲ ಮುಂಡೆ ತಲೆಗೆಡ್ಸಿ ಬಂದ್ಬಿಟ್ಟವಳೆ. ಏನು ಮಾಡಿದ್ರು ಕಾಲೆತ್ತಿ ಕಡಿತಿಲ್ಲ ಕಣವ, ಏನು ಮಾಡೋದು ಹೇಳು, ಭಾಳ ಹಿಂಸೆ ಆಗೋಗದೆ ಕಣವ ನಮ್ಗಂತೂ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ದರ್ದ್ರ ಮುಂಡೆ ಒಂಚೂರು ಒಳ್ಳೆಳಲ್ಲ, ಒಂಚೂರು ಒಳ್ಳೆ ಬುದ್ಧಿ ಕಲ್ತಿಲ್ಲ ನಾಯಿ ಮುಂಡೆ ರಾಬಜ್ ಮುಂಡೆ. ಏನು ಮಾಡಿ ಹೇಳು ಮತ್ತೆ? ಯಾರಿಗೂ ಇಟ್ಟಿರೋ ಮುಂಡೆ ನನ್ನ ಮೊಮ್ಮಕ್ಳು ಅನ್ಕೊಂಡು ನಾನು ಇಲ್ಲಿ ಇರ್ಸ್ಕೋಬೇಕಾಗದ ನಾನೇ ಬರ ಹಂಗೆ ಬಂದದೆ. ಓಡ್ಸಕ ಏನು ಮಾಡಕ್ಕೆ ಇರ್ಸ್ಕೊಂಡಿದ್ದೀನಿ ನೀನು? ತಲೆ ತಲೆ ಮುಂದೆ ಇಟ್ಕೊಂಡು ಬೀದಿಗೆ ಎಸೆಯೋಗು ಯಾಕ ಬಂದು ಐಕ್ಲೇನು ಓಡ್ಸು ನೀನು, ಅದೇ ಕಿರ್ಸ್ಕೊಂಡಿದ್ದಿ. ನಾನು ಮನೆ ಆಗಿದ್ರೆ ಅದೇ ಕೆಲಸ ಮಾಡೋನು. ನಮ್ಮ ಹೊಟ್ಟೆನು ಮುಂಡೆ ಮಗ ನನ್ನ ಕಂಡ್ರಾಜಿತಿಲ್ಲ. ಆ ನನ್ನ ಮಗ ಮಗನ ಹೆಸ್ರಿಗೆ ಆಸ್ತಿ ಮನೆ ಬರ್ದ್ಬಿಟ್ಟನೆ. ಏನು ಮಾಡೋದು ಹೇಳಿ ಮತ್ತೆ? ಈಗ ಎತ್ತಗೂ ಸಾಯಕ್ಕೆ ಗೊತ್ತಿಲ್ದಂಗೆ ಆಗೋಗದೆ ನನಗೆ. ಮಾತೆತ್ರ ಸಾಕು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತಾನೆ ಮುಂಡೆ ಮಗ ನನ್ನ ಮಗ. ಅದಕ್ಕೆ ಎಲ್ಲ ಕಚ್ಕೊಂಡು ಸುಮ್ಮನೆ ಆಗಿನಿ ಬಾಯಿ ಮುಚ್ಕೊಂಡು ನಾನು. ಓ ಸರಿ, ಮತ್ತೆ ಹಿಂಗೆಲ್ಲ ಬೇರೆ ಆಗಿದ್ದದ? ಹ್ಞೂ ಏನು ಮಾಡೋದವ ಏನು ಮಾಡೋದು ಹೇಳು, ನಮ್ಮ ಪರಿಸ್ಥಿತಿ ಹಿಂಗೆ ಹಾಕುಂತದೆ, ಏನು ಮಾಡ್ಬೇಕು ಅಂತಲೂ ಗೊತ್ತಾಯ್ತಿಲ್ಲ. ಮುಂಡೆ ಹೆಂಗೆ ಬರ್ತದೆ ಬಾಯಿಗೆ ಹಂಗೆ ಬೊಗಳ್ತಾಳೆ. ನಮಗೆ ಮಾನ ಮರ್ಯಾದೆಗೆ ಬಾಳೋರು ನಾವು ಮಾನ ಮರ್ಯಾದಿಲ್ದಂಗೆ ಕೂತೀವಿ. ಅದಂಗಾರಲ್ಲಿ ಇನ್ನೊಂದು ದಿವಸ ಗೊತ್ತಾಯ್ತಾ, ನಿನ್ನ ಅಳಿ ಮೈನ್ಗೆ ಹೆಣ್ಣು ನೋಡ್ತಾ ಇದಾರಂತಲ್ಲ, ಯಾಕೆ ನಿನ್ನ ಮಗಳು ಅಲ್ಲಿ ಇರಕ್ಕಿಲ್ವಂತ ಬ್ಯಾಡವಂತ? ಹಾ ಯಾರಂಗ ಅಂದರು? ಓಡಾಡ್ತಾ ಕೂತಾರ ಕಣ ಹೆಣ್ಣು ನೋಡಕ್ಕೆ. ನನಗೆ ಅಕ್ಕಿ ನಾನು ಅಲ್ಲಿಗೆ ಹೋಗಿದ್ದೆ ನಮ್ಮ ಬುಡಕ್ಕೆ ಮನೆಗೆ. ಅದೇ ದರ್ದ್ರ ಮುಂಡೆ ನಮ್ಮ ಅಲ್ತಕ್ಕ ಹಾಕ್ಬಿಟ್ಲು. ಮಗ ಆಗ್ಲಿಲ್ಲ ನನ್ನ ಮಗಳು ಹೊಟ್ಟೆಲಿ ಮಗ ಇರ್ಲಿಲ್ಲ ಅಂದ್ಬಿಟ್ಟು ಅಲ್ತಕ್ಕ ಹಾಕ್ಬಿಟ್ಟಾಳೆ ತೊಡಗಲ್ ಮುಂಡೆ. ಅದಕ್ಕೆ ನಾವು ಅಲ್ಲಿರೋದು ಕಣವ. ಅಲ್ಲಿ ಯಾರೋ ಹಂಗೆ ಅಂತಿದ್ರು, ಹೆಣ್ಣು ನೋಡಕ್ಕೆಲ್ಲ ಹೋಗಕ್ಕೆಲ್ಲ ಇದು ಮಾಡ್ತಾವ್ರೆ ಅಂತ ನಂಗೆ ಕಿವಿಗೆ ಬೀಳ್ತಾ. ಪಾಪ ನಿನ್ನ ಮಗಳು ಒಸಿ ಒಳ್ಳೆಯವಳಲ್ಲ. ಅಯ್ಯೋ ಆ ಪಾಟಿ ಒಳ್ಳೆಯವಳು. ನಾನು ಒಂದ್ಸತಿ ಹೋಗಿದಾಗ ಅಯ್ಯೋ ಅವ್ವ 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 ಅನ್ಕೊಂಡು ಬಿದ್ದೆ ಸಾಯೋದು. ಏನೋದೇನೋ ಮೊಟ್ಟೆ ಸಾರ ಕಣೆ ಏನೋ ಮಾಡಿ ಅಕ್ಕಿ ಹಾಕಿ ಬಿಸಿ ಅಕ್ಕಿ ಅನ್ನ ಇಕ್ಕಿ ಸರ್ಬತ್ ಮಾಡಿ ಆಮೇಲೆ ತಿರ್ಗಾ ಬರೋ ಹೊತ್ತು ಟೀ ಕಾಯಿಸ್ಕೊಡ್ತು. ಒಸಿ ಆಸೆ ಮಾಡಲಿಲ್ಲ. ಅವ್ವ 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 ಅನ್ಕೊಂಡು ಏನನ್ನ ಅಷ್ಟೊಂದು ಆಸೆ ಮಾಡ್ತಿದ್ದಲ್ಲ. ಅಯ್ಯೋ ನನಗೆ ಹೊಟ್ಟೆ ಉರಿದು ಬಿಡ್ತು. ಅಲ್ಲ ಅಂತ ಚಂದುಳಿ ಎಣ್ಣ ಮಡಿಕೊಂಡು ಇವರು ಇನ್ನೊಂದು ಮದುವೆ ಮಾಡ್ತಾ ಕುಂತವ್ರಲ್ಲ ಯಾಕೆ ಏನು ಅಂತ ವಿಚಾರಿಸಿದಾಗ ಜಗಳಾಡ್ಕೊಂಡು ಹೊಂಟೋಗಳ ಅನ್ನೋದು ಗೊತ್ತಾಯ್ತು ನನಗೆ. ಅಲ್ಲ ನಿಮ್ಗೇನು ಬುದ್ಧಿ ಇಲ್ವಾ, ಇಲ್ಲೇ ಕಿರ್ಸ್ಕೊಂಡಿರಿ, ಕಳಿಸ್ಬೇಕಲ್ವ ಅಲ್ಲಿಗೆ? ಇನ್ನೊಬ್ಳು ಬಂದ್ಮೇಲೆ ಬಾಯ್ ಬಡ್ಕೊಂಡಿರ. ಇವತ್ತು ನೋಡಿ ನನ್ನ ಮನೆ ಪರಿಸ್ಥಿತಿ ಹೆಂಗಾಗಿದೆ ಅದು. ನಮ್ಮ ಹೊತ್ತಕ್ಕೆ ಮುಂಡೆ ಹಿರಿ ಸೊಸಕ್ಕೆ ಮಕ್ಳಿಲ್ಲ ಅಂದ್ಬಿಟ್ಟು ಮಾಡು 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 ಅನ್ಕೊಂಡು ಜೀವ ತೇದ್ಲು. ಇವತ್ತು ನನ್ನ ಮಗಳ ಅದೃಷ್ಟಕ್ಕೆ ಮಕ್ಳಾಗಿಲ್ಲ ಅಂದ್ಬಿಟ್ಟು ಕಾಡು ಪಾಲ್ ಮಾಡಿ ಮಡ್ಗೋರು ನನ್ನ ಮುಗಿನ. ಹಂಗೆ ನಿನ್ನ ಮಗಳು ಆಗ್ಬೇಕಾ ಆಗ್ಬೇಕಕ್ಕ? ಅದಕ್ಕೆ ಹೇಳಕ್ಕೆ ಅಂತ ಬಂದೆ ಕನಕ. ಆ ಅವೆಲ್ಲ ಒಳ್ಸಂತ ನಡ್ಸ್ತಾ ಇದಾರ. ಅಲ್ಲ ಕನಕ, ಹೇಳ್ತೀಯಲ್ಲ ನೀನು ಚಮಕ, ಕ್ವಾಪ ತಕ್ಕಿಲ್ವಕ್ಕ ನನಗೆ? ಏನೋ ಗಂಡ ಹೆಂಡತಿ ಜಗಳ ಆಯ್ತು ಬಂದ್ರು, ನಾಲ್ಕು ದಿವಸ ಇರ್ತಾಳೆ ಹೋಯ್ತಾಳೆ, ಇಲ್ಲೇ ಇರ್ಸ್ಕೊತೀವಿ ಅಂತ ಹೇಳಿದವ. ಈಗ ನಮ್ಗೆ ತಿನ್ನೋ ಗೊತ್ತಿಲ್ಲ ಕನಕ. ಇನ್ನೊಂದು ಸಾವಂತಿ ಮಗಳು ಬಂದ್ಬಿಟ್ಟು ನನ್ನ ಸೊಸೆ ಇಟ್ನೆ ಹಾಕೊಳ್ಳು ಹೆಂಗಕ್ಕ ಮಾಡೋದು? ನಾಳೆಗೆ ಹೆಣ್ಣು ಹೋಗಕ್ಕೆ ಎಲ್ಲ ತಯಾರಿ ಮಾಡ್ಕೊತಾ ಕುಂತಾರೆ ಹೆಣ್ಣು ನೋಡಕ್ ಹೋಗಕ್ಕೆ. ನಾನು ಹೇಳಕ್ ಕೇಳು, ಮೊದಲು ನಿನ್ನ ಮಗಳನ್ನ ಕಳಿಸು, ಇಲ್ಲ ಅಂದ್ರೆ ಮಾತ್ರ ಅವಳು ಬಾಳ್ ಮುರ್ಕೊಂಡು ಕುತ್ಕೊಳ್ಳೋದಯ್ಯ. ಅಯ್ಯೋ ಮೊದಲು ಹೋಗುವಂತ ಸುಮ್ಕಿರು. ಹ್ಞೂ ಕೇಳ್ಬೇಕಲ್ಲ ತೊಡಗಲಿ ಇಟ್ ಮಾಡಿಕ್ಬೇಕಾಯ್ತದೆ ಅತ್ತೆ ಮಾವನ್ಗೆ ಅನ್ಕೊಂಡು ಹೋಗ್ತಾನೆ ಕುಂತವಳೆ. ಆ ಮುಂಡೆ ಮಕ್ಕಳು ಒಂಚೂರು ಒಳ್ಳೆಯವರಲ್ಲ. ಏನು ಮಾಡಿ ಅವಯ್ಯ ಮುಂಡೆ ಮಗ ಗೂರ್ಗ್ಲ ಅವನಿಗೆ ಅವೇದನ ಏನು ಜೊತೆಲೆ ಮುತ್ತಿಕ್ಕದೇನು ತೊಡೆ ಮೇಲೆ ಕುತ್ಕೊಳ್ಳೋದೇನು ಹಂಗೆಲ್ಲ ಮಾಡ್ತಾನೆ. ಏನಾರು ಅವೇದನ್ ಕೆತ್ತ ಹತ್ಕೊಂಡೆ ಬಿಡ್ತು, ಆಗ ಏನು ಮಾಡೋದು? ಸರಿಲ್ಲ ಸರಿಲ್ಲ, ಅವ್ರು ಯಾರು ಸರಿಲ್ಲ ಕಣವ. ನಿನ್ನ ಮಗಳು ನಾನು ನೋಡಿನಿಲ್ಲ ಪಾಪ, ಒಳ್ಳೆ ಮಗಳು ಒಳ್ಳೆ ಮಗಳು ಕಣವ. ಅದಕ್ಕೆ ಪಾಪ ಹೇಳ್ಬಿಟ್ಟು ಹೋಗೋದ, ನನ್ನ ಮಗಳು ಬಾಳಂಗ ಆಗತ್ ಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ. ಅಯ್ಯೋ ನಿನ್ನ ಮಗಳು ಚೆನ್ನಾಗಿದ್ಲು. ಹ್ಞೂ ನನಗೆ ಮೊದಲೇ ಗೊತ್ತಾಗಿದ್ರೆ ನನ್ನ ಮಗನ ಮಾಡ್ಕೊಳ್ಳೋದು. ಈ ಮುರ್ವ ನೋಡಿಲಿ ಹೆಂಗೆ ಈ ಮುಂಡೆಯ ಕಟ್ಕೊ ಬಂದ್ಬಿಟ್ಟು ಹೆಂಗೆ ಇದು ಮಾಡ್ತಾ ಇದ್ದಾನು ಅಂದ್ಬಿಟ್ಟು. ನನ್ನ ಮಗಳು ತೊಳೆದು ಮುತ್ನಂಗೆ ಇರೋ ಮಗಳನ್ನ ಅಲ್ಲಿ ಮಾಡ್ಬಿಟ್ಟು ಈ ಕಣ್ಣು ಬಾಯಿ ಬಿಡ್ತಾ ಕುಂತೀವಿ ಕನಕ, ಏನು ಮಾಡೋದು? ಅದಕ್ಕೆ ಹೇಳೋದ ಅನ್ಕ ಬಂದೆ. ಎಲ್ಲ ನಿನ್ನ ಮಗಳು ಎಲ್ಗೋದ್ಲು? ಕೆರೆ ಬಟ್ಟೆ ಒಗೆಯಕ್ಕೆ ಹೋಗಳೆ, ಅವ್ನುಗಳಿಗೂ ಕುದಿಸ್ಕೊಡಕ್ಕಿಲ್ಲ ಅವಳನ್ನ. ಬಟ್ಟೆ ಒಗಿ ಬೆಳಗು ತೊಳಿ ಹಂಗೆ ಅದು ಮಾಡು ಇದು ಮಾಡು ಅನ್ಕೊಂಡು ಏನು ಆಚೆ ಕಡೆ ತೆಗ್ದು ಈಚೆ ಕಡೆಗೆ ಮಾಡ್ಬೇಕಿಲ್ಲ ಗುಡ್ಸಟ್ಟಿ. ಏ ನೆನ್ನೆ ಮನೆ ಮದುವೆಗೆ ಬಂದವಳಂಗೆ ನಾಟಕ ಆಡ್ತಾ ಕುಂತವಳೆ. ಇಷ್ಟು ದೊಡ್ಡ ಮಕ್ಳು ಮಾಡ್ಕೊಂಡು ಮದುವೆ ಎತ್ಕೊಂಡು ಮದುವೆಯಾಗಿ ಬಂದ್ಬಿಟ್ಟು ಏನು ಹೊಸ್ದಾಗಿ ಮದುವೆ ಆಗಿರೋ ಆಡ್ತಲ್ಲ ಹಂಗೆ ನಾಟಕ ಆಡ್ತಾ ಕುಂತವಳೆ. ಈ ನನ್ನ ಮಗ ಅವಳು ಬಾಲ ಕಚ್ಕೊಂಡು ತಿರ್ತಾನೆ. ಈಗ ಯಾರು ಬೆಳಗೋದು ತೊಳೆದು ಬಟ್ಟೆ ಒಗೆಯೋದು ಎಲ್ಲನ ಮೇಣೆ ಮಾಡ್ಕೊಂಡು ಸಾಯ್ಬೇಕು. ಕೆರಗೆ ಬಟ್ಟೆ ಹೊತ್ಕೊ ಹೋಗೋದೆ. ನಿನ್ನ ಮಗಳಿಗೆ ಅದೇ ಒಂದು ಮನೆ ಬರ್ಬೋವ ರಾಜಗಿತ್ತಿ ಹಂಗಲ್ಲಿ ಇರ್ದಾನೆ ಬಿಟ್ಟು ಈ ಸಂಕಟದ ಸಾ ಯಾಕೆ ಬೇಕು ನಿನ್ನ ಮಗಳಿಗೆ? ಅಯ್ಯೋ ನನಗೂ ಹೇಳಿ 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 ಹುಚ್ಚು ಬಂದಂಗೆ ಆಗದೆ ಸುಮ್ಕಿರು. ಕಳಿಸ್ತೀನಿ. ನನಗೆ ಗೊತ್ತಿಲ್ಲ ಹಿಂಗೆಲ್ಲ ಬತ್ತಾನೆ ಇವತ್ತರ ನಾಳೆ ಬತ್ತಾನೆ ಬತ್ತಾನೆ ಅಂತ ನಾವು ಇಲ್ಲಿ ಕಾಯ್ಕೊಂಡು ಕೂತೀವಿ. ಅಲ್ವಾ ಅವ್ರು ಒಳೊಳಗೆ ಮದುವೆನೇ ಮಾಡಕ್ಕೆ ನಿಂತಿದ್ದಾರೆ. ಉಂಕನಕ ನನಗೇನು ಸುಳ್ಳು ಹೇಳಕ್ಕೆ ಕೊಟ್ಟು ಬರ್ತದ? ನಾನೇ ಕೇಳನೆ ಪಾಪ ಸುಳ್ಳು ಹೇಳಿ ಏನು ಹಂಗಾರೆ ಸತ್ಯನ ಗೊತ್ತಾಕಿಲ್ವಾ? ನಾಳೆಗೆ ನೋಡಕ್ಕೆ ಹೋಗಿದಾರಂತೆ. ನಿನ್ನ ಮಗಳ ಮೊದಲು ಇಲ್ಲಿಂದ ಕಳಿಸು. ನಮ್ಮ ಹೆಣ್ಣುವೇ ಏನೋ ಅತ್ತೆ ಬಿಡ್ತು ಪಾಪ, ವಿಷಯ ಗೊತ್ತಾಗಿ ಅತ್ತೆ ಬಿಡ್ತು ಕನಕ. ಅಯ್ಯೋ ಪಾಪ ಅಕ್ಕ ಹುಸಿ ಒಳ್ಳೇದಲ್ಲ, ಅಷ್ಟೊಂದು ಒಳ್ಳೇದು ಅಕ್ಕನಿಗೆ ಹಿಂಗೆ ಮೋಸ ಮಾಡ್ತಾ ಕುಂತಾರಲ್ಲ ಇವರೆಲ್ಲ ಸೇರ್ಕೊಂಡು, ಹೋಗವ ಮೊದಲು ಹೇಳ್ಬಿಟ್ಟು ಬರೋಗವ ಅಂದ್ಬಿಟ್ಟು ಕಳಿಸ್ತು. ಅಯ್ಯೋ ನಿನ್ನ ಮಗಳು ಯವ್ವ ನಾನು ನೋಡಿನಿ ನೋಡಿನಿ ಕಣವ ಮಾತ್ರ ಸುಮ್ಮನೆ ಹೇಳೋದಲ್ಲ, ಒಸಿ ಒಳ್ಳೆ ಮಗಳಲ್ಲ ಮಾತ್ರ, ಒಸಿ ಒಳ್ಳೆ ಮಗಳಲ್ಲ. ಅಂತ ಮಗಳಿಗೆ ಮೋಸ ಮಾಡ್ಬಿಟ್ಟು ಆ ಗುರ್ಸಟ್ಟಿಗೆ ತಗೊಂಡೋಗಿ ಮನೆ ಇರ್ಸ್ಕೊಂಡವಳಲ್ಲ.
ಏನು ಒಳ್ಳೆಯವಳು ಅವಳು ನಮ್ಮ ಹೆಣ್ಣು ಗಾಯತ್ರಿ ನಾದ್ನಿ. ಅದೇ ಕಣವ ನಿನ್ನ ಮಗಳು ಸಾವಂತಿ ಒಳ್ಳೆಯವಳು ಅವಳು, ಗುರ್ಸಟಿ ಅವಳು. ಆ ಗುರ್ಸಟಿಯ ಓಡಿಸ್ಬಿಟ್ಟು ನಿನ್ನ ಮಗಳನ್ನ ಅಚ್ಚುಕಟ್ಟಾಗಿ ಇರ್ಸ್ಕೊಳಕೈತಿಲ್ವ ಅವಳು? ನೋಡು ಹಂಗೆ ಧರ್ಮಕ್ಕೆಲ್ಲಿ ಕಾಲ ಇದ್ದದ್ದು ಮಾಡು ಬಂಗವ. ಏನೋ ದೇವ್ರದಿಂದ ದೇವ್ರ ನಂಗೆ ಬಂದು ಹೇಳ್ದೇವ, ಮೊದಲು ಹೋಗು ಸೇರ್ಕೊಂಡು ನಿನ್ನ ಗಂಡ ಮನೆಗೆ ಅಂತೀನಿ. ಇನ್ನೊಂದು ಮದುವೆ ಮಾಡ್ಕೊಂಡಾದ್ಮೇಲೆ ಬಾಯ್ ಬಡ್ಕೊಂಡು ಕುತ್ಕೊಂಡಾಳ ಕಣ. ಮೊದಲು ಕಳ್ಸು, ಇಲ್ಲಾಂದ್ರೆ ಕಟ್ಕಿಟ್ಕ ಬಂದ್ಬಿಟ್ಟು ಅದು ಬೇರೆ ಗಾಚಾರ ಆದ್ಮೇಲೆ ಏನು ಮಾಡಾಳು? ಕುತ್ಕೊಂಡು ನನ್ನ ಮಗಳನ್ನ ಬಾಯ್ ಬಡ್ಕೋಬೇಕಾಯ್ತದೆ ಹುಷಾರು. ಯಾವುದೇ ಇದು ಇರಕ್ಕಿಲ್ಲ, ಮೇಲೆ ಗೌರವ ಇರಕ್ಕಿಲ್ಲ, ಅವ್ರು ನಮ್ದು ಇರ್ದಂಗೆ ಆಯ್ತದೆ. ಮೊದಲು ನಿನ್ನ ಮಗಳ ಕಳ್ಸಕ. ನಿಜಕ್ಕೂ ಇದು ಕೈಯೆಲ್ಲ ಕಣವ ಕಾಲು. ನನ್ನ ಮಗಳ ಜೀವನ ಉಳಿಸ್ಬಿಟ್ಟೆ ನೀನು, ಉಳಿಸ್ಬಿಟ್ಟೆ ಕಣವ. ಹೇಳ್ನಿಲ್ಲ ಅಂದ್ರೆ ಏನವ ಗತಿ? ದಾನ ಧರ್ಮಕ್ಕೆ ಭಗವಂತ ಕಾಪಾಡ್ತಾನೆ ಕಣವ. ಅಯ್ಯೋ, ಇಡೀ ಊರೇ ಹೊಗಳ್ತದೆ ಕನಕ, ಇಡೀ ಊರೇ ಹೊಗಳ್ತದೆ ನನ್ನ ಬಗ್ಗೆ. ಏನು ಮಾಡಿ ಏನು ಮಾಡಿ ಏನು ಯಾವ ಒಳೆತನ ಇದ್ರೆ ಏನು ಪ್ರಯೋಜನ, ಏನಿದ್ರೆ ಏನು ಪ್ರಯೋಜನ? ನನ್ನ ಮಗಳನ್ನ ಒಂದು ನೇರ್ಕ್ ಮಾಡೋಕೈತಿಯಲ್ಲ. ಒಳ್ಳೇದಾಯ್ತು ಸುಮ್ಕಿರು, ಒಳ್ಳೇದಾಯ್ತು, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.